ನೀವು ನೋಡ್ತಾ ಇದ್ದೀರಾ News18 digital. ನಾನು ರಘುರಾಜ್. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಜಿನಗಲಕುಂಟೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ಏನು ಅರಣ್ಯ ಇಲಾಖೆಗೆ ಸೇರಿದಂತಹ ಜಮೀನು ಒತ್ತುವರಿ ಆಗಿದೆ ಅಂತಕ್ಕಂಥ ವಿಚಾರದಲ್ಲಿ ಏನು ಜನವರಿ 15 ಮತ್ತು 16ರಂದು ನಡೆದಂತಹ ಒಂದು ಜಂಟಿ ಸರ್ವೆ ಏನಿದೆ, ಆ ಸಂಬಂಧಪಟ್ಟಂತೆ ಈ ಒಂದು ಜಂಟಿ ಸರ್ವೆಯ ಒಂದು ಸಂಪೂರ್ಣ ವರದಿಯನ್ನ ಹೈಕೋರ್ಟ್ಗೆ ಈಗಾಗಲೇ ರಾಜ್ಯ ಸರ್ಕಾರದ ವತಿಯಿಂದ ಸಲ್ಲಿಕೆ ಮಾಡಲಾಗಿರುವಂತದ್ದು. ಈ ಒಂದು ಪ್ರಕರಣದ ಒಂದು ಹಿನ್ನೆಲೆಯನ್ನ ನೋಡೋದಾದ್ರೆ ಏನು ಮಾಜಿ ramesh kumar ಅವರು ಖರೀದಿ ಮಾಡಿರ್ತಕ್ಕಂಥ ಜಮೀನು ಕೂಡ ಇದೆ. ಹಾಗಾಗಿನೇ ಅವರನ್ನು ಕೂಡ ಒತ್ತುವರಿದಾರರು ಅಂತಾನೆ ಈಗಾಗಲೇ ಏನು ಅರಣ್ಯ ಇಲಾಖೆ ಪರಿಗಣಿಸಿ ಈ ಒಂದು ನ್ಯಾಯಾಂಗ ಹೋರಾಟವನ್ನು ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಡ್ತಿರುವಂತದ್ದು. ಏನು ಕಳೆದ 2013ರಂದು ಇಲ್ಲಿ ಒಂದು ಜಂಟಿ ಸರ್ವೆ ಕಾರ್ಯ ಆಗಿತ್ತು. ಆ 13ರಂದು ಜಂಟಿ ಸರ್ವೆ ಕಾರ್ಯ ಆದ ನಂತರ ಮತ್ತೊಮ್ಮೆ ಒಂದು ಜಂಟಿ ಸರ್ವೆ ಕಾರ್ಯ ಆಗ್ಬೇಕು ಅಂತಕ್ಕಂಥ ಒಂದು ಒತ್ತಾಯ ಸಾಕಷ್ಟು ವರ್ಷಗಳಿಂದ ಇತ್ತು. ಇದೀಗ ಏನು ಹೈಕೋರ್ಟ್ ನಿರ್ದೇಶನದಂತೆ ಜನವರಿ 15 ಮತ್ತು 16ರಂದು ಏನು ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಜೊತೆಗೆ ಏನು ಭೂ ದಾಖಲೆಗಳ ಇಲಾಖೆ ಅಧಿಕಾರಿಗಳು ಒಂದು ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ಒಂದು ಜಂಟಿ ಸರ್ವೆಯನ್ನ ಮಾಡಿದ್ರು. ಈ ಒಂದು ಜಂಟಿ ಸರ್ವೆಯ ಕಂಪ್ಲೀಟ್ ಆಗಿರತಕ್ಕಂಥ ಒಂದು ವರದಿಯನ್ನ ಈಗಾಗಲೇ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿರುವಂತದ್ದು. ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಸುಮಾರು 9 ಪುಟಗಳ ಸುದೀರ್ಘವಾದಂತಹ ಒಂದು ವರದಿಯನ್ನ ತಯಾರು ಮಾಡಿ ಏನು ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಜೊತೆಗೆ ಏನು ಜಿಲ್ಲಾ ಅರಣ್ಯಾಧಿಕಾರಿ ಆಗಿರ್ತಕ್ಕಂಥ ಸರಿನಾ ಅವರು ಕೂಡ ಸುಮಾರು 13 ಪುಟಗಳ ಒಂದು ವರದಿಯನ್ನು ಕೂಡ ಈಗಾಗಲೇ ಸಲ್ಲಿಕೆ ಮಾಡಿರುವಂತದ್ದು. ಜೊತೆಗೆ ಇದಕ್ಕೆ ಒಂದು ನಕ್ಷೆ ಜೊತೆಗೆ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ಈಗಾಗಲೇ ಹೈಕೋರ್ಟ್ಗೆ ಸಲ್ಲಿಕೆ ಆಗಿರುವಂತದ್ದು. ಈ ಒಂದು ವರದಿಯಲ್ಲಿ ಏನಿದೆ, ವರದಿಯಲ್ಲಿರುವಂತೆ ಏನು ಜಮೀನನ್ನ ಕೊಂಡ್ಕೊಂಡಿರೋರು ಇನ್ನು ಅರಣ್ಯ ಇಲಾಖೆಗೆ ಸೇರಿದಂತಹ ಜಾಗವನ್ನ ಕೊಂಡ್ಕೊಂಡಿದ್ದಾರಾ ಅಥವಾ ಹಿಂದೆ ಏನಾದ್ರು ಜಮೀನ್ ಯಾರಿಗೆ ಗ್ರಾಂಟ್ ಆಗಿತ್ತು ಅವರು ಅರಣ್ಯ ಇಲಾಖೆಗೆ ಸೇರಿದಂತಹ ಒಂದು ಅವರಿಗೆ ಒಂದು ಜಮೀನು ಗ್ರಾಂಟ್ ಆಗಿದೆ ಅಂತಕ್ಕಂಥ ಈಗ ಪ್ರಶ್ನೆ ಮತ್ತೆ ಈ ಬಗ್ಗೆ ವಿಚಾರಣೆ ಖಂಡಿತ ಹೈಕೋರ್ಟ್ ನಲ್ಲಿ ಕೂಡ ನಡೆಯಲಿದೆ. ಈ ಒಂದು ಜಂಟಿ ಸರ್ವೆಯ ವರದಿಯಲ್ಲಿ ಏನು ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳೋ ಪ್ರಕಾರ ಸುಮಾರು 60.23 ಎಕರೆ ಏನು ಜಮೀನು ಇದೆ, ಅದು ಅರಣ್ಯ ಇಲಾಖೆಗೆ ಸೇರಿದಂತಹ ಜಮೀನಾಗಿರುತ್ತೆ. ಈ ಒಂದು ಜಮೀನು ಒತ್ತುವರಿ ಆಗಿದೆ ಅಂತಕ್ಕಂಥ ಒಂದು ವಿಚಾರವನ್ನ ಈಗ ಜಿಲ್ಲಾ ಅರಣ್ಯ ಇಲಾಖೆ ಅಧಿಕಾರಿಗಳು ಒಂದು ಉಲ್ಲೇಖವನ್ನು ಮಾಡಿರ್ತಕ್ಕಂಥದ್ದು. ಏನು ಅರಣ್ಯ ಇಲಾಖೆ ಅಧಿಕಾರಿಗಳು ಹಿಂದೆ ಹೇಳಿರುವಂತೆ ಜಿನಗಲಗುಂಟೆ ಸರ್ವೆ ನಂಬರ್ 1ರಲ್ಲಿ ಸುಮಾರು 315 ಎಕರೆ, ಜೊತೆಗೆ ಜಿನಗಲಗುಂಟೆ ಸರ್ವೆ ನಂಬರ್ 2ರಲ್ಲಿ 113 ಎಕರೆ ಒಂದು ಜಮೀನು ಅರಣ್ಯ ಇಲಾಖೆಗೆ ಸೇರಿದ ಜಮೀನು ಇರಬೇಕು. ಹಾಗಾಗಿನೇ ಈ ಒಂದು ಜಮೀನು ಏನಿದೆ ಸುಮಾರು ಒಂದು 61.39 ಎಕರೆ ಜಮೀನು ಒತ್ತುವರಿ ಆಗಿದೆ ಅಂತಕ್ಕಂಥ ಒಂದು ಆರೋಪವನ್ನ ಹಿಂದಿನಿಂದಲೂ ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಡ್ತಾ ಬರ್ತಾ ಇದ್ರು. ಇದೀಗ ಈ ಒಂದು ಜಂಟಿ ಸರ್ವೆಯಲ್ಲೂ ಕೂಡ ಇದೇ ಒಂದು ಅಂಶ ಈಗ ಬೆಳಕಿಗೆ ಬಂದಿರುವಂತದ್ದು. ಅರಣ್ಯ ಇಲಾಖೆ ಅಧಿಕಾರಿಗಳು ಕೊಟ್ಟಿರುವಂತಹ ಒಂದು ವರದಿಯ ಪ್ರಕಾರ ಈ ಒಂದು ಪ್ರಕರಣದಲ್ಲಿ 9ನೇ ಪ್ರತಿವಾದಿ ಆಗಿರ್ತಕ್ಕಂಥ ಏನು ಮಾಜಿ speaker ramesh kumar ಅವರು ಇದೀಗ 60.23 ಎಕರೆಯಲ್ಲಿ ಈಗ ಅವರು ಇರ್ತಕ್ಕಂಥ ಜಮೀನಲ್ಲಿ ಈ ಒಂದು ಜಮೀನು ಸ್ವಾಧೀನದಲ್ಲಿದ್ದಾರೆ ಅಂತಕ್ಕಂಥ ಒಂದು ವಿಚಾರವನ್ನ ಈಗಾಗಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಮೆನ್ಷನ್ ಅನ್ನ ಮಾಡಿದ್ದಾರೆ. ಈ ಬಗ್ಗೆ ಏನು ಹೈಕೋರ್ಟ್ ತೀರ್ಮಾನ ಮಾಡುತ್ತೆ. ಈ ಒಂದು ಜಮೀನೇನಿದೆ ಮುಂದೆ ಈ ಒಂದು ಜಮೀನು ವಿಚಾರದಲ್ಲಿ ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಹೈಕೋರ್ಟ್ ವಿಚಾರಣೆ ನಂತರಷ್ಟೇ ಈ ಒಂದು ಈ ಜಮೀನಿನ ಒಂದು ವ್ಯಾಜ್ಯ ಏನಿದೆ ಅದು ಏನು ಮುಂದಕ್ಕೆ ಮತ್ತೆ ಮುಂದಕ್ಕೆ ಹೋಗುತ್ತಾ, ಅಥವಾ ಇದು ಇಲ್ಲೇ ಇತ್ಯರ್ಥ ಆಗುತ್ತಾ, ಅಥವಾ ಅರಣ್ಯ ಇಲಾಖೆ ಅಧಿಕಾರಿಗಳ ಸುಪರ್ದಿಗೆ ಈ ಒಂದು ಜಮೀನನ್ನು ಕೊಡ್ತಾರಾ, ಅಥವಾ ವಿಚಾರಣೆ ಮತ್ತೆ ಮುಂದುವರಿತಾ ಅನ್ನೋದು ಕೂಡ ಖಂಡಿತ ಕಾದು ನೋಡಬೇಕಾಗಿದೆ. ಆದ್ರೆ ಈ ಬಗ್ಗೆ ಮಾತನಾಡಿರುವಂತಹ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಡಾಕ್ಟರ್ MR Ravi ಅವರು ಏನು ಹೈಕೋರ್ಟ್ನ ನಿರ್ದೇಶನದಂತೆ ನಾವು ಜಂಟಿ ಸರ್ವೆಯನ್ನ ಮಾಡಿದ್ದೀವಿ, ಸುದೀರ್ಘವಾದಂತಹ ಒಂದು ವರದಿಯನ್ನು ಕೂಡ ಕೊಟ್ಟಿದ್ದೀವಿ. ಫೆಬ್ರವರಿ 6ರಂದು ಈ ಬಗ್ಗೆ ಒಂದು ಮತ್ತೆ ಹೈಕೋರ್ಟ್ ವಿಚಾರಣೆಯನ್ನ ಮಾಡುತ್ತೆ. ನಂತರ ಕೋರ್ಟ್ ನೀಡುವಂತಹ ಒಂದು ಸೂಚನೆಗೆ ನಾವೆಲ್ಲ ಭದ್ರಾಗಿರ್ತೀವಿ ಅಂತಕ್ಕಂಥ ಮಾತನ್ನ ಈಗಾಗಲೇ ಏನು ಕೋಲಾರ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಡಾಕ್ಟರ್ MR Ravi ಅವರು ಹೇಳಿರುವಂತದ್ದು.
ಶ್ರೀನಿವಾಸಪುರ ತಾಲೂಕಿನ ಹೊಸ ಹುಡ್ಡಿಯ ಗ್ರಾಮದ ಸರ್ವೆ ನಂಬರ್ 1 ಮತ್ತು 2ರ ಜಂಟಿ ಸರ್ವೆ ಕಾರ್ಯವನ್ನು ನಾವು ಈಗಾಗಲೇ ಮುಗಿಸಿ ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನದ ಪ್ರಕಾರ ವರದಿಯನ್ನು ನಾನೀಗಾಗಲೇ ನಮ್ಮ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದೀನಿ. ನಿನ್ನೆ 30ನೇ ತಾರೀಕು ನಾವು ಕೋರ್ಟ್ಗೆ ಆ ವರದಿಯನ್ನು ಸಲ್ಲಿಸಬೇಕಾಗಿದೆ. ನನಗೆ ನಿನ್ನೆ ಬಂದ ಮಾಹಿತಿ ಪ್ರಕಾರ ನಾವೇನು ಜಂಟಿ ಸರ್ವೆ ಮಾಡಿ ನಕ್ಷೆ ತಯಾರು ಮಾಡಿ ಮತ್ತು 3 ಅಧಿಕಾರಿಗಳು ಸಹಿ ಮಾಡಿರತಕ್ಕಂಥ ನಕ್ಷೆ ಹಾಗೂ ವರದಿಯನ್ನು ನನಗೆ ಬಂದ ಮಾಹಿತಿ ಪ್ರಕಾರ ಕೋರ್ಟ್ಗೆ ನಿನ್ನೆ ಸಬ್ಮಿಟ್ ಆಗಿದೆ ಅಂತ ಗೊತ್ತಾಗಿದೆ. ನಂತರ ಕೋರ್ಟು ಈ ಒಂದು ಪ್ರಕರಣ ಯಾವಾಗ ವಿಚಾರಣೆಗೆ ಬರುತ್ತೆ, ವಿಚಾರಣೆ ಬಂದಾಗ ಏನು ನಿರ್ದೇಶನ ಕೊಡುತ್ತೆ, ಆ ಪ್ರಕಾರ ನಾವು ಮುಂದೆ ಕ್ರಮವನ್ನು ಕೈಗೊಳ್ತೀವಿ. ಕೋರ್ಟಲ್ಲಿ ಈಗ ಅದು ಸಬ್ಮಿಷನ್ ಆಗಿರೋದ್ರಿಂದ ಏನೇ ಎಲ್ಲ ವಿಚಾರ ಕೂಡ ಕೋರ್ಟ್ ಹೇಳಬೇಕು. ಕೋರ್ಟು ಯಾವ ರೀತಿ ನಮಗೆ ಮಾನ್ಯ ಕೋರ್ಟ್ ನಿರ್ದೇಶನ ಕೊಡುತ್ತೆ ಆ ಪ್ರಕಾರ ನಾವು ಕೆಲಸ ಮಾಡ್ತೀವಿ. ಯಾಕೆಂದರೆ ಈಗ ಏನೇ ಮಾತಾಡೋಕೆ ಹೋದರೂ ಅದು ತಪ್ಪಾಗುತ್ತೆ. ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ನಾನೇನು ಮಾತಾಡುವ ಸ್ಥಿತಿನಲ್ಲಿ ಈಗ ಇಲ್ಲ. ಸಬ್ಮಿಷನ್ ಆಗಿದೆ ಅಂದಾಗ ಇನ್ನೊಂದು 4 ದಿನ, 6ನೇ ತಾರೀಕು ಅಂತ ಕಾಣುತ್ತೆ ಕೋರ್ಟಲ್ಲಿ ಕೇಸ್ ಲಿಸ್ಟ್ ಆಗಿದೆ. ಇನ್ನೊಂದು 5-6 ದಿನ ತಾವು ವೆಯ್ಟ್ ಮಾಡಿಬಿಟ್ರೆ ಸಂಪೂರ್ಣ ಮಾಹಿತಿ ತಮಗೆ ಸಿಗುತ್ತೆ. ನಿರ್ದೇಶನ ಕೊಡುತ್ತೆ, ಆ ನಿರ್ದೇಶನದ ಪ್ರಕಾರನೇ ಅಷ್ಟೇ ನಾವು ಕ್ರಮ ಅನುಸರಿಸಬೇಕು. ಏಕೆಂದರೆ ಇದು ಮಾಡಿರೋ ಕೆಲಸವೂ ಕೂಡ ಕೋರ್ಟ್ ನಿರ್ದೇಶನ ಮೇರೆಗೆ ಮಾಡಿರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಸೊ ಹಾಗಾಗಿ 6ನೇ ತಾರೀಕು ಪ್ರಕರಣ ಮತ್ತೆ ನ್ಯಾಯಾಲಯದ ಮುಂದೆ ಬರ್ತದೆ. ನ್ಯಾಯಾಲಯ ಏನು ನಿರ್ದೇಶನ ಮತ್ತು ಮಾರ್ಗದರ್ಶನ ಅಥವಾ ಆದೇಶ ಕೊಡುತ್ತೆ ಆ ಪ್ರಕಾರ ನಾವು ಜಿಲ್ಲಾ ಆಡಳಿತ ಕ್ರಮ ವಹಿಸ್ತೀವಿ.
ಶ್ರೀನಿವಾಸಪುರ ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡ್ತಾ ಇದ್ದಾಗ ಅವರು ಬೆಂಬಲಿಗರು ನಮ್ಮ ಮೇಲೆ ಹಲ್ಲೆ ಮಾಡಿದರು, ದೌರ್ಜನ್ಯ ಮಾಡಿದರು. ಆದರೂ ನಾವು ತಾಳ್ಮೆ ಕಳ್ಕೊಳ್ಳಿಲ್ಲ. ಆದರೆ ಗೌರವಾನ್ವಿತ ನ್ಯಾಯಾಲಯದ ಮೇಲೆ ಅಪಾರವಾದ ನಂಬಿಕೆಯ ಜೊತೆಗೆ ಕೋಲಾರ ಜಿಲ್ಲೆಯ DFO ಆಗಿ ಹೊಸದಾಗಿ ಏನು ಬಂದಿದ್ದಾರೆ ಸರೀನಾ ಅವರು ಇರ್ಬೋದು, ಮತ್ತು ಕಂದಾಯ ಅಧಿಕಾರಿಗಳ ಅಪಾರವಾದ ನಿರೀಕ್ಷೆ ಇತ್ತು. ಆದರೆ ಕಂದಾಯ ಅಧಿಕಾರಿಗಳು ಯಾಕೋ ಸ್ವಲ್ಪ ಉಲ್ಟಾ ಪಲ್ಟಾ ಹೊಡೆದ್ರು. ಆದರೆ ಸರ್ವೆ ಅಧಿಕಾರಿಗಳ ವರದಿ ಮತ್ತು ಅರಣ್ಯ ಉಪ ಸಂರಕ್ಷಣಾ ವರದಿ ಯಾವ ರೀತಿ ಇದೆ ಅಂದರೆ, ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಯಾರೇ ಆಗಲಿ ಇಡೀ ದೇಶದಲ್ಲಿ ಯಾರೇ ಆಗಲಿ ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡ್ರೆ ಇವತ್ತೆಲ್ಲ ನಾಳೆ ಅದು ಮತ್ತೆ ಅರಣ್ಯಕ್ಕೆ ಸೇರ್ತಾ ಇದೆ ಅಂದಿರೋದಕ್ಕೆ ಇದು ಒಂದು ನಿರ್ದೇಶನ ಆಗಿದೆ. ಗೌರವಾನ್ವಿತ ramesh kumar ಸಾಹೇಬರ ಮೇಲೆ ನಮ್ಗೆ ಅಪಾರವಾದ ಗೌರವ ಇದೆ. ಯಾಕಂದರೆ ಅವರು ಒತ್ತುವರಿದಾರರಲ್ಲ, ಪರ್ಚೇಸ್ದಾರರು.
ಅವರೇ ಹೇಳ್ತಾ ಇದ್ದಾರೆ, ನಾನು ಒತ್ತುವರಿ ಹೌದು ಪರ್ಚೇಸ್ದಾರ್ರೆ, ಆದರೆ ನೀವು ಅರಣ್ಯ ಭೂಮಿಯನ್ನು ಪರ್ಚೇಸ್ ಮಾಡುವಾಗ ಇದು ಅರಣ್ಯ ಭೂಮಿನ ಗೋಮಾಳ ಅಂದ್ರೆ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಹೇಳೋದು ತಾಳಿದವನು ಬಾಳೆಯಾನು ಎಂಬ ಗಾದೆಯಂತೆ ಇವತ್ತು ಸತ್ಯಮೇವ ಜಯತೆ ಅಂತೇಳಿ ಒಂದು ಜಯ ಸಿಕ್ಕಿದೆ. ಆ ಜಯದ ಜೊತೆಗೆ ಇವಾಗ ಆದ್ರೂ ಹಿರಿಯ ಮುತ್ಸದ್ದಿಯಾದ Ramesh Kumar ಸಾಹೇಬರು ಕಾನೂನು ಹೋರಾಟನೂ ಮಾಡಲಿ, ಇಲ್ಲ ಅರಣ್ಯ ಭೂಮಿಯನ್ನ ಮತ್ತೆ ವಾಪಸ್ ಕೊಡುವ ಮುಖಾಂತರ ಅವರು ಒಂದು ಈ ಹಿರಿಯ ಮುತ್ಸದ್ದಿ ಮತ್ತು ಯುವ ಜನತೆಗೆ ರಾಜಕೀಯ ಪ್ರೇರಿತ ವ್ಯಕ್ತಿಯಂತಾಗಿ ಸಾಬೀತು ಮಾಡ್ಬೇಕಂತ ನಮ್ಮ ಮನವಿ.
ಇನ್ನು ಈ ಒಂದು ಪ್ರಕರಣದಲ್ಲಿ ಏನು ಜಿಲ್ಲಾಧಿಕಾರಿಗಳು ಸರ್ಕಾರದ ಮುಖಾಂತರ ಹೈಕೋರ್ಟ್ಗೆ ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಅಲ್ಲಿ ಸುಮಾರು ಒಂದು 9 ಅಂಶಗಳ ನ್ಯೂನತೆಗಳನ್ನು ಕೂಡ ಇಲ್ಲಿ ಜಿಲ್ಲಾಧಿಕಾರಿಗಳು ಒಂದು ಮೆನ್ಷನ್ ಅನ್ನು ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ರಾಜ್ಯ ಸರ್ಕಾರದ ಮೂಲಕ ಹೈಕೋರ್ಟ್ಗೆ ಸಲ್ಲಿಸಿರುವಂತಹ ಒಂದು ವರದಿಯಲ್ಲಿ ಸುಮಾರು 9 ಅಂಶಗಳನ್ನು ಕೂಡ ಜಿಲ್ಲಾಧಿಕಾರಿಗಳು ಒಂದು ಉಲ್ಲೇಖವನ್ನು ಮಾಡಿದ್ದಾರೆ. ಏನು ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳುವಂತ ಪ್ರಕಾರವಾಗಿ ಜಿನಗಲ್ಕುಂಟೆ ಸರ್ವೆ ನಂಬರ್ 2ರಲ್ಲಿ 113 ಎಕರೆ ಅರಣ್ಯ ಇಲಾಖೆಗೆ ಸೇರಿದಂತಹ ಜಮೀನು 113 ಎಕರೆ ಜಮೀನು ಇದೆ ಅಂತಕ್ಕಂಥ ವಿಚಾರವನ್ನ ಈ ಹಿಂದೆ ಅರಣ್ಯ ಇಲಾಖೆ ಅಧಿಕಾರಿಗಳು ಒಂದು ಏನು ಸಾಕಷ್ಟು ಬಾರಿ ಪ್ರಸ್ತಾಪವನ್ನು ಮಾಡಿದ್ರು. ಈ ಒಂದು ಸರ್ವೆಯಲ್ಲಿ 120 ಎಕರೆಯಷ್ಟು ಜಮೀನು ಈಗ ಬೆಳಕಿಗೆ ಬಂದಿದೆ ಅಂತಕ್ಕಂಥ ಮಾತನ್ನು ಕೂಡ ಈಗ ಜಿಲ್ಲಾಧಿಕಾರಿಗಳು ತಮ್ಮ ಒಂದು ವರದಿಯಲ್ಲಿ ಮೆನ್ಷನ್ ಅನ್ನ ಮಾಡಿದ್ದಾರೆ. ಹಾಗಾಗಿನೇ ಒಂದು ಸುಮಾರು 7.38 ಎಕರೆ ಏನು ಜಮೀನು ಇದೆ ಅದು ಹೆಚ್ಚುವರಿ ಆಗಿರುತ್ತೆ. ಹೀಗಾಗಿ ಇದರಿಂದ ಒಂದು ಅರಣ್ಯ ಇಲಾಖೆಯ ಒಂದು ಅಧಿಸೂಚನೆಯಲ್ಲಿ ಇರ್ತಕ್ಕಂಥ ಒಂದು ವಿವರಣೆ ದೋಷಪೂರಿತವಾಗಿದೆ ಅಂತಕ್ಕಂಥ ವಿಚಾರವನ್ನು ಕೂಡ ಈಗಾಗಲೇ ಜಿಲ್ಲಾಧಿಕಾರಿಗಳ ಒಂದು ವರದಿಯಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಜೊತೆಗೆ ಏನು ಜಿನಗಲ್ಕುಂಟೆ ಸರ್ವೆ ನಂಬರ್ನ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅರಣ್ಯ ಇಲಾಖೆಗೆ ಸೇರ್ತಕ್ಕಂಥ ಒಂದು ಸೆಟಲ್ಮೆಂಟ್ ಮ್ಯಾಪ್ ನ ಬಿಟ್ಟರೆ ಇತರ ಯಾವುದೇ ರೀತಿಯಲ್ಲೂ ಕೂಡ ಅರಣ್ಯ ಇಲಾಖೆ ಬಳಿ ಒಂದು ದಾಖಲೆಗಳು ಇರೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಕೂಡ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಜೊತೆಗೆ ಒಂದು ಫಾರೆಸ್ಟ್ ನ ಒಂದು ನಿರ್ವಹಣೆ ಸಂಬಂಧಪಟ್ಟಂತೆ ರಿಜಿಸ್ಟರ್ ಅನ್ನು ಕೂಡ ಏನು ಅರಣ್ಯ ಇಲಾಖೆ ಅಧಿಕಾರಿಗಳು ಒಂದು ಮೇಂಟೈನ್ ಅನ್ನ ಮಾಡಿಲ್ಲ ಅಂತಕ್ಕಂಥ ವಿಚಾರವನ್ನು ಕೂಡ ಜಿಲ್ಲಾಧಿಕಾರಿಗಳು ಹೇಳಿರುವಂತದ್ದು. ಇದನ್ನ ವಿಚಾರಗಳನ್ನ ಹೈಕೋರ್ಟ್ ಖಂಡಿತ ಒಂದು ಗಂಭೀರವಾಗಿ ಪರಿಗಣಿಸುತ್ತಾ ಅಥವಾ ವಿಚಾರಣೆಯಲ್ಲಿ ಎಲ್ಲ ಅಂಶಗಳನ್ನು ಕೂಡ ಒಳಗೊಂಡಂತೆ ವಿಚಾರಣೆ ಮತ್ತಷ್ಟು ಮುಂದುವರಿಯುತ್ತಾ, ಯಾಕಂತ ಹೇಳಿದ್ರೆ ಜಂಟಿ ಸರ್ವೆ ವಿಚಾರದಲ್ಲಿ ಏನು ಈಗಾಗಲೇ ಸಾಕಷ್ಟು ನ್ಯೂನತೆಗಳನ್ನು ಕೂಡ ಈ ಒಂದು ಸರ್ವೆ ಒಳಗೊಂಡಿದೆ. ಈ ಸರ್ವೆನ ಮತ್ತೆ ನಾವು ಚಾಲೆಂಜ್ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನ ಹಿಂದೆ Ramesh Kumar ಅವರು ಕೂಡ ಏನು ಜಂಟಿ ಸರ್ವೆ ವೇಳೆ ಹಾಜರಿದ್ದ ವೇಳೆ ಕೂಡ ಹೇಳಿದ್ರು. ಹಾಗಾಗಿನೇ ಈ ಘಟನೆಗೆ ಸಂಬಂಧಪಟ್ಟಂತೆ ಅವರು ಕೂಡ ಮತ್ತಷ್ಟು ಏನು ವಾದವನ್ನು ಕೂಡ ಹೈಕೋರ್ಟ್ ನಲ್ಲಿ ಮಂಡನೆ ಮಾಡ್ತಾರೆ. ಖಂಡಿತ ಈಗ ಈ ಬಗ್ಗೆ ನ್ಯಾಯಾಂಗ ಹೋರಾಟವನ್ನು ಕೂಡ ನಾವು ಮುಂದುವರಿಸ್ತೀವಿ ಅಂತಕ್ಕಂಥ ವಿಚಾರವನ್ನು ಕೂಡ ಹಿಂದೆ ಅವರು ಹೇಳಿದ್ರು. ಹಾಗಾಗಿನೇ ಈ ಒಂದು ಜಂಟಿ ಸರ್ವೆ ವಿಚಾರವಾಗಿ ಏನು ಅರಣ್ಯ ಇಲಾಖೆ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಒಂದು ವರದಿಯಲ್ಲಿ ಸುಮಾರು 60.23 ಎಕರೆ ಅರಣ್ಯ ಇಲಾಖೆಗೆ ಸೇರಿದಂತಹ ಒಂದು ಜಮೀನು ಒತ್ತುವರಿ ಆಗಿದೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇರುವಂತದ್ದು. ಜೊತೆಗೆ ಅದರಲ್ಲೂ ಕೂಡ ಪ್ರಮುಖವಾಗಿ 9ನೇ ಪ್ರತಿವಾದಿಯಾಗಿರ್ತಕ್ಕಂಥ ಏನು ದೂರುದಾರರಿದ್ದಾರೆ, ಅವರೇ ಈ ಒಂದು ಜಮೀನಲ್ಲಿ ಈಗ ಸ್ವಾಧೀನದಲ್ಲಿ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ಕೂಡ ಈಗ ಮೆನ್ಷನ್ ಅನ್ನು ಮಾಡ್ತಾ ಇರುವಂತದ್ದು. ಜೊತೆಗೆ ಜಿಲ್ಲಾಧಿಕಾರಿಗಳು ಕೊಟ್ಟಿರುವಂತಹ ಒಂದು ಸಂಕ್ಷಿಪ್ತವಾದಂತಹ ವರದಿಯಲ್ಲಿ ಏನು ಅರಣ್ಯ ಇಲಾಖೆಗೆ ಸೇರುವಂತಹ ಜಾಗ ಸಂಬಂಧಪಟ್ಟಂತೆ ಸಾಕಷ್ಟು ದಾಖಲೆಗಳು ಕೂಡ ಅವರ ಬಳಿ ಲಭ್ಯವಿಲ್ಲ ಅಂತಕ್ಕಂಥ ವಿಚಾರವನ್ನು ಕೂಡ ಜಿಲ್ಲಾಧಿಕಾರಿಗಳು ಮೆನ್ಷನ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಗೆ ಸೇರಿದಂತಹ ಜಮೀನು ಒತ್ತುವರಿ ಪ್ರಕರಣದಲ್ಲಿ ಫೆಬ್ರವರಿ 6ರಂದು ಹೈಕೋರ್ಟ್ ಮತ್ತೆ ಈ ಒಂದು ಪ್ರಕರಣದ ಒಂದು ಜಂಟಿ ಸರ್ವೆ ಒಂದು ವಿಚಾರವಾಗಿ ಈ ಒಂದು ಸರ್ವೆ ರಿಪೋರ್ಟ್ ಅನ್ನ ಪರಿಶೀಲನೆ ಮಾಡಿ ಮತ್ತಷ್ಟು ವಿಚಾರಣೆಯನ್ನು ಕೂಡ ಮಾಡುತ್ತೆ. ಮುಂದೆ ಯಾವ ರೀತಿಯ ಒಂದು ನಿರ್ಧಾರವನ್ನ ಹೈಕೋರ್ಟ್ ತೆಗೆದುಕೊಳ್ಳುತ್ತೆ ಮತ್ತೆ ಯಾವ ರೀತಿಯ ಒಂದು ಸೂಚನೆಗಳನ್ನ ಹೈಕೋರ್ಟ್ ಕೊಡುತ್ತೆ, ಖಂಡಿತ ಒಂದು ಕುತೂಹಲದಿಂದ ಎಲ್ಲರೂ ಕೂಡ ಎದುರು ನೋಡ್ತಾ ಇರುವಂತದ್ದು. ರಘುರಾಜ್, News18, Kolar.